ಶ್ರೀ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, raichurನ ಬಂಧುಗಳು, ಜಬ್ ಗುಲಿಸ್ತಾನ್ ಕೋ ಲಹೂ ಕಿ ಜರೂರತ್ ಪಡಿ, जब गुलिस्तान को लहू की जरूरत पड़ी, सबसे पहले हमारा ही गर्दन कटी। फिर भी कहते हैं ये अहले चमन, फिर भी कहते हैं अहले चमन, ये चमन हमारी है तुम्हारी नहीं। ಬಂಧುಗಳೇ, ನನಗೆ ಜ್ಞಾಪಕ ಇದೆ, ಫರಾಜ್ನ ಈ ಶಾಯರಿಯನ್ನ ನಾನು 2020ರ ಜನವರಿ 30ನೇ ತಾರೀಕು ಇದೇ ವೇದಿಕೆಯಿಂದ ನಿಮ್ಮೆಲ್ಲರ ಮುಂದೆ ನಾನು ಹೇಳಿದ್ದೆ. ಅವತ್ತಿನ ಸಂದರ್ಭಕ್ಕೂ ಇವತ್ತಿನ ಸಂದರ್ಭಕ್ಕೂ ದೊಡ್ಡ ವ್ಯತ್ಯಾಸ ಇದೆ. ಆಗ ನಾವೆಲ್ಲರೂ raichurನ ಮುಸ್ಲಿಮರು, ದಲಿತರು, ಪ್ರಗತಿಪರರು ಎಲ್ಲರೂ ಒಟ್ಟಿಗೆ ಸೇರಿ CAA, NPR, NRC ಅಂತ ಅಂದ್ಬಿಟ್ಟು ಏನು ಈ ದೇಶದ ಮುಸ್ಲಿಮರ ವಿರುದ್ಧ, ಕಾಗದ ಪತ್ರಗಳಿಲ್ಲದ ಈ ದೇಶದ ಎಲ್ಲಾ ಧರ್ಮದ ಬಡವರ ವಿರುದ್ಧ ಅವರು ನಾಗರಿಕರೇ ಅಲ್ಲ ಅನ್ನುವಂತ ಒಂದು ಕಾಯ್ದೆ ಮಾಡಿದ್ರು. ಅದ್ರ ವಿರುದ್ಧ ಒಂದು ಬೃಹತ್ ಜನಾಂದೋಲನ ನಡೀತಿತ್ತು. ಆ ಜನಾಂದೋಲನದ ಭಾಗವಾಗಿ raichurನಲ್ಲಿ ಬೃಹತ್ ಸಭೆ ನಡೆದಿತ್ತು. ಅದು ಕರ್ನಾಟಕಕ್ಕೆ ಮಾದರಿಯಾಗಿತ್ತು. ಯಾಕಂದ್ರೆ ಅದು ಕೇವಲ CAA ವಿರುದ್ಧ ಮಾತ್ರ ಆಗಿರ್ಲಿಲ್ಲ, NPR, NRC ವಿರುದ್ಧನೂ ಆಗಿತ್ತು. ಕೇವಲ ಮುಸ್ಲಿಮರು ಮಾಡಿದಂತ ಹೋರಾಟ ಆಗಿರ್ಲಿಲ್ಲ, ಈ ದೇಶದ, ಈ ನಾಡಿನ, ಈ raichurನ ಭಾಗದ ಹೋರಾಟ ಆಗಿತ್ತು. 5 ವರ್ಷ ಆದ ಮೇಲೆ ಮತ್ತೆ ಅಂಥದೇ ಒಂದು ಆಪತ್ತು ನಮ್ಮ ದೇಶಕ್ಕೆ ಬಂದಿದೆ. ಸ್ನೇಹಿತರೆ, ಏನೊಂದು ವಕ್ಫ್ ತಿದ್ದುಪಡಿ ಕಾಯ್ದೆ 2025, ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ 2025 ಅಂತ ಬಂದಿದೆ. ಅದು ಕೇವಲ ಮುಸ್ಲಿಮರನ್ನು ಮಾತ್ರ ಗುರಿ ಇಟ್ಕೊಂಡು ಮಾಡ್ತಿರೋ ಕಾಯ್ದೆ ಅಲ್ಲ. ಕೇವಲ ಮುಸ್ಲಿಮರು ಮಾತ್ರ ಇದನ್ನು ವಿರೋಧಿಸಬಾರದು. ಅದು ಈ ದೇಶದ ನ್ಯಾಯದ ವಿರುದ್ಧ ನಡೀತಿರೋ ಹೋರಾಟ, ನ್ಯಾಯದ ಮೇಲೆ ಈ ಅನ್ಯಾಯವಂತರು ಮಾಡ್ತಿರುವಂತ ಯುದ್ಧ, ಈ ದೇಶದ ಸಂವಿಧಾನದ ಮೇಲೆ ಸಂವಿಧಾನ ದ್ರೋಹಿಗಳು ಮಾಡ್ತಿರುವಂತ ಯುದ್ಧ. ಹೀಗಾಗಿ ನಾವೆಲ್ಲರೂ ಹಿಂದೆಂದಿಗಿಂತಲೂ ಐಕ್ಯತೆಯಿಂದ ಈ ದೇಶವನ್ನ, ಈ ಸಂವಿಧಾನವನ್ನ ಹಾಗೂ ವಕ್ಫನ್ನ ರಕ್ಷಿಸಿಕೊಳ್ಳುವ ಅಗತ್ಯ ಇದೆ. ಸಂಕ್ಷಿಪ್ತವಾಗಿ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಏನ್ ಹೇಳುತ್ತೆ, ಅವರ ಉದ್ದೇಶ ಏನು ಅನ್ನೋದನ್ನ ನಿಮ್ ಮುಂದೆ ಇಡ್ತೇನೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಎನ್ನುವಂಥದ್ದು 2024ರ ಇವರ ಚುನಾವಣೆಯಲ್ಲೂ ಅಜೆಂಡಾ ಆಗಿರ್ಲಿಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. 2024ರ ಚುನಾವಣೆಯಲ್ಲಿ is bar 400 ಕಿ ಪಾರ್ ಅಂತ ಅಂದ್ಬಿಟ್ಟು ಅವರೆಲ್ಲ ತುಂಬಾ ವಿಶ್ವಾಸದಿಂದಿದ್ರು. ವಿಶೇಷವಾಗಿ ಉತ್ತರ ಭಾರತದ ಮುಸ್ಲಿಮರು, ದಲಿತರು, ತಳವರ್ಗದ ಹಿಂದೂಗಳು ಎಲ್ಲರೂ ಒಟ್ಟಿಗೆ ಸೇರಿ ಸಂವಿಧಾನ ಬದಲಾಯಿಸ್ತೀವಿ ಅಂತಿದ್ದಂತ ಈ ಸಂಘ ಪರಿವಾರದ ಹಿಂದುತ್ವವಾದಿಗಳಿಗೆ, ಇವರು ಹಿಂದೂಗಳಲ್ಲ, ಇವರು ಬ್ರಾಹ್ಮಣವಾದಿಗಳು, ಸಂಘಿಗಳು, ಫ್ಯಾಸಿಸ್ಟರು, ಇವ್ರಿಗೂ ಹಿಂದೂಗಳಿಗೂ ಸಂಬಂಧ ಇಲ್ಲ. ಹಿಂದೂಗಳನ್ನ ದುರ್ಬಳಕೆ.
ಮಾಡ್ಕೋತಾರೆ ಇವರು. ಹಿಂದೂ ಮುಸ್ಲಿಮರಲ್ಲಿ ಬಿಕ್ಕಟ್ಟನ್ನ, ಒಡಕನ್ನ ತರುವುದಕ್ಕೆ ಹಿಂದೂ ಮಾತಾಡ್ತಾರೆ ಅವರು. ಆದ್ರೆ ಅವರೇ ಅಸಲಿ ಹಿಂದೂ ವಿರೋಧಿಗಳಾಗಿದ್ದಾರೆ. ಯಾಕೆ ಅಂತ ನಾನು ಹೇಳ್ತೀನಿ ಆಮೇಲೆ. ಯಾವಾಗ ಇವರು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೊರಟ್ರು, ಅವ್ರಿಗೆ 400 ಸೀಟ್ ಬಂದ್ರೆ ಸಂವಿಧಾನ ಬದಲಾಯಿಸೇ ಬಿಡ್ತಾರೆ ಅನ್ನೋ ಆತಂಕದಿಂದ ಉತ್ತರ ಭಾರತದ ದಮನಿತರು, ಮುಸ್ಲಿಮರು ಎಲ್ಲರೂ ಒಟ್ಟಾಗಿ ಅವ್ರಿಗೆ ಈ ಬಾರಿ 400 ಸೀಟಲ್ಲಿ 2019ರಲ್ಲಿ ಬಂದಷ್ಟು ಸೀಟ್ ಕೊಡ್ಲಿಲ್ಲ. ಅನಿವಾರ್ಯವಾಗಿ ತೆಲುಗು ದೇಶಂ ಪಕ್ಷ ನಿತೀಶ್ ಕುಮಾರ್ನ ಜೆಡಿಯುನ 2 ಕ್ರಷರ್ ಇಟ್ಕೊಂಡು ಇವತ್ತು ಸರ್ಕಾರ ನಡೆಸೋ ಪರಿಸ್ಥಿತಿ ಬಂತು. ಆಗ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ, ನಾವು ಚಪ್ಪಾಳೆ ತಟ್ಟುವುದರಿಂದ, ಆವೇಶದಿಂದ ಸಿಲ್ಲಿ ಹಾಕೋದ್ರಿಂದ, ಕೇವಲ ನಾಯಕರುಗಳನ್ನ ನಂಬೋದ್ರಿಂದ ನಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ನಮ್ಮ ಸಮಸ್ಯೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮಂತೆ ದಮನಿತರಾಗಿರೋರ ಜೊತೆ ಒಂದಾಗಿ ನಾವು ಹೋರಾಟ ಮಾಡಬೇಕು. ಅದೇ ನಮ್ಮ ಪರಿಹಾರದ ಮಾರ್ಗ. ಆಗ ಏನ್ ಮಾಡಿದ್ರು ಇವರು, ಮುಸ್ಲಿಮರ ವಿರುದ್ಧ ಇಡೀ ದೇಶವನ್ನ ಕಟ್ಟಬೇಕು ಅಂತಂದ್ರೆ ಮೊದಲಿಂದಲೂ ಅವರ ಹತ್ರ 3 ಅಜೆಂಡಾ ಇತ್ತು. ಮೊದಲನೇದು, ಬಾಬ್ರಿ ಮಸೀದಿಯನ್ನ ಕೆಡವಿ ರಾಮ ಮಂದಿರ.